ಹಾಯ್, ಹಲೋ, ನಮಸ್ಕಾರ. ಎಲ್ರಿಗೂ ಗೊತ್ತಿದ್ದಂಗೆ ಬೆಂಡೆಕಾಯಿ ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಉತ್ಕೃಷ್ಟ ಮಟ್ಟದ್ದು. ಬೆಂಡೆಕಾಯಿಯಲ್ಲಿ ತರೇವಾರಿ ತರಕಾರಿಗಳನ್ನು ಮಾಡ್ತಾರೆ. ಅದು ಬೆಂಡೆಕಾಯಿ ಗೊಜ್ಜಾಗಿರ್ಬೋದು, ಬೆಂಡೆಕಾಯಿ ಸಾಂಬಾರಾಗಿರ್ಬೋದು, ಬೆಂಡೆಕಾಯಿ ಡ್ರೈ ಆಗಿರ್ಬೋದು, ಬೆಂಡೆಕಾಯಿ ಫ್ರೈ ಆಗಿರ್ಬೋದು. ಇವತ್ತು ನಾವು ನನಗೆ ಅತ್ಯಂತ ಅಚ್ಚುಮೆಚ್ಚಾದಂಥ ಬೆಂಡೆಕಾಯಿ ಚಟ್ನಿಯನ್ನು ಬೆಳ್ಳುಳ್ಳಿ ಜೊತೆ ಮಾಡೋದನ್ನು ನೋಡುವ. ನನಗೆ ಇದನ್ನು ಕಂಡ್ರೆ, ಸವಿದರೆ ಆಗುವ ಅನುಭವನೇ ಹೇಳಲು ಆಗದು. ನೋಡಿ, ಬೆಂಡೆಕಾಯಿಯನ್ನು ಮೊದಲು ಸ್ವಚ್ಛವಾಗಿ ಅದನ್ನು ತೊಳೆದುಕೊಳ್ಬೇಕು. ಸ್ವಚ್ಛವಾಗಿ ತೊಳೆದುಕೊಂಡಾದ ಮೇಲೆ ಬರವ ತೊಳ್ಕೊಳ್ಳುವ ಅದನ್ನು ಬಾಯಿ ಕಡೆ. ಇವಳು ನನ್ನ ಶ್ರೀಮತಿ. ಸ್ವಚ್ಛವಾಗಿ ಬೆಂಡೆಕಾಯನ್ನು ಡ್ರೈನ್ ಮಾಡಿ ಅದನ್ನು ನೀಟಾಗಿ ಒರೆಸ್ಕೊಳ್ಬೇಕು. ಅದನ್ನು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ಬೇಕು. ಅಂದರೆ ಏನಾದರೂ ಕೆಮಿಕಲ್ಸ್, ಪೆಸ್ಟಿಸೈಡ್ಸ್ ಇದ್ದರೆ ಆದಷ್ಟು ಕಡಿಮೆ ಮಾಡುವ ಪ್ರಯತ್ನವನ್ನು ಮಾಡೋಣ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಪೆಸ್ಟಿಸೈಡ್ ಇಲ್ಲದೇ ಇಷ್ಟು ಉತ್ಕೃಷ್ಟ ಮಟ್ಟದ ಯಾವ ಬೆಳೆಯೂ ಬೆಳಿಲಿಕ್ಕೆ ಆಗೋದಿಲ್ಲ. ಸೊ ಪೆಸ್ಟಿಸೈಡ್ ಇದ್ದೇ ಇರುತ್ತೆ. ಅದನ್ನು ಅರಿತುಕೊಂಡು ನಾವು ಸ್ವಲ್ಪ ಮುಂಜಾಗ್ರತೆಯನ್ನು ವಹಿಸ್ಕೊಂಡಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರೋದ್ರಲ್ಲಿ ಸಂಶಯನೇ ಇಲ್ಲ. ನಾವು ಮಾರ್ಕೆಟಲ್ಲಿ ಅನೇಕ ತರಕಾರಿಗಳನ್ನು ನೋಡ್ತೀವಿ. ಸೊ ಆದಷ್ಟು ಮಟ್ಟಿಗೆ ಎಲ್ಲ ತರಕಾರಿಗಳನ್ನು ತೊಳೆದು ಒರೆಸಿ ಅವುಗಳನ್ನು ಬಳಸಿದರೆ ತುಂಬ ಅನುಕೂಲ ಸ್ನೇಹಿತರೆ. ಈಗ ಅವುಗಳನ್ನು ಸ್ವಲ್ಪ ದಪ್ಪ ದಪ್ಪಾಗಿಯೇ ಹಂಚ್ಕೊಳ್ಳಿ, ಯಾಕಂದರೆ ಅವುಗಳನ್ನ ಮತ್ತೆ ನಾವು ಹುರಿಬೇಕು. ಸೊ
पुढचं मागचं काढायचं म्हणून सांगा.
ಅದನ್ನು ತಮಗೆ ಗೊತ್ತಿರುವಂತೆ ಅದರ ಹಿಂಭಾಗವನ್ನು ತೊಟ್ಟನ್ನು ಬಿಡಿಸಿ ಹೀಗೆ ಅವುಗಳನ್ನು ಪೀಸ್ ಪೀಸ್ ಮಾಡಿ ನೀಟಾಗಿ ಹುರಿಬೇಕು. ನೋಡಿ, ಈ ರೀತಿ ಅವುಗಳನ್ನು ಪೀಸ್ ಪೀಸ್ ಮಾಡ್ಕೊಳ್ಳಿ. ಏನು ತುಂಬ ಚಿಕ್ಕ ಪೀಸ್ ಆಗಬೇಕಂತೇನಿಲ್ಲ.
ಇದನ್ನು ಚಪಾತಿ ಜೊತೆಗೆ ಬೇಕಂದರೆ ಅನ್ನಕ್ಕೆ ಸೇರಿಸ್ಕೊಂಡು ಅನ್ನದ ಜೊತೆಗೆ ತಿನ್ಬೋದು. ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಚಪಾತಿ ರೊಟ್ಟಿ. ಅದು ನೀವೇನಾದರೂ ಜಮೀನು ಒಳಗಡೆ ಕುತ್ಕೊಂಡು ರೊಟ್ಟಿ ಜೊತೆಗೆ ತಿಂದರೆ ಆಹಾ ಕಳೆದೋಗ್ತೀರ. ಇಂಥ ಅದೃಷ್ಟ ಕೇವಲ ಕೆಲವೇ ಕೆಲವು ಜನರಿಗೆ ಮಾತ್ರ ಲಭಿಸುತ್ತೆ. ಬಂಧುಗಳೇ ನೋಡಿ, ಬೆಂಡೆಕಾಯಿ ಚಟ್ನಿ ರೆಡಿ ಆಗ್ತಾ ಇದೆ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ ಅಂತ ತಾವೆಲ್ಲರೂ ಕೇಳಿದ್ದೀರ. ಸೊ ಇವತ್ತು ನನ್ನ ಪತ್ನಿ ಬೆಂಡೆಕಾಯಿ ಗೊಜ್ಜನ್ನು ಮಾಡ್ತಾ ಇದ್ದಾಳೆ, ನನ್ನ ಇಷ್ಟದ ಬೆಂಡೆಕಾಯಿ ಗೊಜ್ಜು. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕು. ಎಣ್ಣೆ ಹಾಕಿ ಹಾಕ್ಬೋದು. ಇವಳು ಮೊದಲು ಹಾಗೆ ಹಾಕ್ತಾಳೆ, ಆಮೇಲೆ ಎಣ್ಣೆ ಹಾಕ್ತಾಳೆ. ಸೊ ಮೊದಲೇ ಎಣ್ಣೆ ಕಾಯಿಸ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದರ ಘಮನೇ, ಅದರ ಪರಿಮಳನೇ ಆಹಾ ಹಾ ಹಾ ಹಾ. ನಿಮ್ಗೆ ಎಷ್ಟು ಎಣ್ಣೆ ಬೇಕು, ಎಣ್ಣೆ ಪ್ರಿಯರಾಗಿದ್ದರೆ ಎಣ್ಣೆ ಹಾಕಿ ಉಟ್ಕೊಳ್ಳಿ. ಎಣ್ಣೆ ಬೇಡವೇ ಬೇಡ ಅಂತ ಹೇಳಿದ್ರು ಅದನ್ನು ಹಾಕಬೇಡಿ. ನಾವು ನಮ್ಮ ಮನೆಯಲ್ಲಿ ಸ್ವಲ್ಪ ಎಣ್ಣೆ ಬಗ್ಗೆ
ಕಮ್ಮಿನೇ ಮಾಡಬೇಕು.
ಆಸಕ್ತಿ ಇಲ್ಲ ನಮಗೆ. ನಾವು ಆದಷ್ಟು ಎಣ್ಣೆಯನ್ನು ಕಡಿಮೆ ಯೂಸ್ ಮಾಡ್ತೀವಿ. ಅದಕ್ಕೆ ನಾವಿಲ್ಲಿ ಮೊದಲು ಹಾಗೆ ಡ್ರೈ ಮಾಡುವ, ಅಂದರೆ ಫ್ರೈ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೀವು ಎಣ್ಣೆಯಿಂದ ದೂರಿದ್ರೆ ಒಳ್ಳೆಯದು. ಇದು ನಮ್ಮ ಪುಟ್ಟ ಕನಸಿನ ಮನೆ. ನೋಡಿ, ಈ ಮನೆಯಲ್ಲಿ ನಾವು ಡೈನಿಂಗ್ ಟೇಬಲ್ ಅಂತ ಏನೂ ಮಾಡಿಲ್ಲ. ಸೊ ಆದರೆ ಇರೋದ್ರಲ್ಲಿನೇ ನಾವು ಈ ಥರ ಒಂದು ಗ್ರಾನೈಟ್ ಹಾಕಿಬಿಟ್ಟಿದ್ದೀನಿ. ಇದೇ ಡೈನಿಂಗ್ ಟೇಬಲ್ ಆಗುತ್ತೆ. ಸೀದಾ ಅಡುಗೆ ಮನೆಯಿಂದ ಇಲ್ಲೇ ಕುತ್ಕೊಂಡು ಊಟ ಮಾಡ್ಬೋದು, ಇಲ್ಲೇ ಸಪ್ಲೈ ಆಗುತ್ತೆ. ಇವೆರಡು ಚೇರು, ಆರಾಮಾಗಿ ಮೂರು ಜನ ಕುತ್ಕೊಂಡು ಊಟ ಮಾಡ್ಬೋದು ಇಲ್ಲಿ. ಸೊ ಈ ಥರ ಮೇಲೆ ಒಂದು ಜಿಂಬೋರ್ ಅಳವಡಿಸಲಾಗಿದೆ. ಇದೊಂದು ಪುಟ್ಟ ಮನೆ, ಕನಸಿನ ಮನೆ ಅಂತ ಹೇಳ್ಬೋದು. ಓಕೆ, ಸೊ ಒಂದು ಕನಸಾಗಿತ್ತು. ಈ ರೀತಿ ಒಂದು ಡೈನಿಂಗ್ ಟೇಬಲ್ ಇರಬೇಕು, ನಿರ್ವಹಣೆ ತುಂಬ ಕಡಿಮೆ ಇರಬೇಕು. ನಾವು ಡೈನಿಂಗ್ ಟೇಬಲನ್ನು ನೋಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಕೆಳಗಡೆ ಅಷ್ಟೊಂದು ಚೇರ್ಸ್ ಕಾಲು, ಟೇಬಲ್ ಕಾಲು, ಇವೆಲ್ಲದರ ಮಧ್ಯೆ ಕಸ ಗುಡಿಸೋದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ನೆಲ ಒರೆಸೋದು ಅಷ್ಟೇ ಸಮಸ್ಯೆ ಆಗುತ್ತೆ. ಇದು ಒಂದು ದೇವರ ಮನೆ, ಪುಟ್ಟ ಮನೆ ಇದು ದೇವರ ಮನೆ. ಸೊ ತರ್ಟಿ ಫಾರ್ಟಿಯಲ್ಲಿ ಈ ಮನೆಯನ್ನು ಕಟ್ಟಲಾಗಿದೆ. ಅದೇ ರೀತಿ ಇಲ್ಲಿ ಮೇಲೆ ನೋಡಿದ್ರೆ ನೋಡಿ, ಇವೆಲ್ಲ ಈ ಫಾಲ್ ಸೀಲಿಂಗ್ ಥರ ಏನು ಕಾಣ್ತಾ ಇದೆ, ಇದೆಲ್ಲ ಸಿಮೆಂಟಿಂದ ಮಾಡಿದೆ. ನಾವು ಯಾವುದೂ ಇಲ್ಲಿ ಪಿ ಒ ಪಿ ಅಥವಾ ಏನನ್ನೂ ಮಾಡಿಲ್ಲ, ಎಲ್ಲವೂ ಸಿಮೆಂಟಿಂದಾನೇ ಮಾಡಲಾಗಿದೆ. ಆರ್ ಸಿ ಸಿ ಮಾಡೋ ಸಂದರ್ಭದಲ್ಲೇ ಇದನ್ನು ಸೆಂಟ್ರಿಂಗನ್ನು ಸ್ವಲ್ಪ ಕೆಳಗಡೆ ಇಳಿಸಿಬಿಡ್ತಿದ್ದಾರೆ. ಸೊ ಹೀಗಾಗಿ ನಮಗೆ ತುಂಬ ಕಡಿಮೆ ವೆಚ್ಚ ಮತ್ತು ಪರ್ಮನೆಂಟ್ ಆದಂತಹ ಒಂದು ಸ್ಟ್ರಕ್ಚರ್ ಇಲ್ಲಿ ನಮಗೆ ಸಿಕ್ಕಿದೆ. ಇದು ನಮ್ಮ ನೆಲಮಹಡಿ. ಸೊ ಇದ್ರ ಮೇಲೆ ಎರಡು ಮಹಡಿ ಇದೆ, ಅದ್ರ ಜೊತೆಗಿದೆ. ಇಲ್ಲಿ ಇದೊಂದು ಪುಟ್ಟ ಸ್ಟಡಿ ರೂಮ್ ಇದು. ಸೊ ತರ್ಟಿ ಫಾರ್ಟಿಯಲ್ಲಿ ನಾವು ಮೂರು ರೂಮ್ ಮಾಡೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ಇದು kids room cum study room cum ನನ್ನ ವರ್ಕ್ ರೂಮ್. ಸೊ ನೋಡೋಣ ಅಡುಗೆ ಮನೇಲಿ ಏನೇನು ನಡೀತಾ ಇದೆ ಅಂತ. ಏನಾಯ್ತವ ಈಗ? ಹಾಂ, ಈಗ ನೋಡಿ, ಈಗ ಇಲ್ಲಿ ಜೀರಿಗೆ, ಅದಕ್ಕೆ ಬೇಕಾದಂತಹ ಸಾಮಾನುಗಳು, ಬೆಂಡೆಕಾಯಿ ಜೊತೆಗೆ ಮೆಣಸಿನ್ಕಾಯಿ ಇರಲೇಬೇಕು, ಹಸಿಮೆಣಸಿನ್ಕಾಯಿ. ಆಮೇಲೆ ಮುಖ್ಯವಾಗಿ ಅಂದರೆ ಇದಕ್ಕೆ ಈರುಳ್ಳಿ ಅಲ್ಲ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಷ್ಟು ನೀವು ಜಾಸ್ತಿ ಹಾಕ್ತಿರೋ ಅಷ್ಟು ಅದರ ಪರಿಮಳ ನಮಗೆ ಸಿಗುತ್ತೆ. ಸೊ ಕೊತ್ತಂಬರಿ ಸೊಪ್ಪು ಬೇಕು, ಮೇನ್ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸು,
ते भेंडे दाखवतो.
ಅವೆಲ್ಲವನ್ನು ಹುರಿಬೇಕು. ಇಲ್ಲಿ ಹುರಿತಾ ಇದ್ದಾಳೆ. ಬೆಂಡೆಕಾಯಿ ಸ್ವಲ್ಪ ಕಪ್ತಾಗಲಿ, ಆಮೇಲೆ ಅದ್ರ ಜೊತೆಗೆ ಹುಣಸೆ ಹಣ್ಣು. ಇದು ನಾಟಿ ಬೆಳ್ಳುಳ್ಳಿ. ನಾಟಿ ಬೆಳ್ಳುಳ್ಳಿಯನ್ನು ಸುಲಿತಾ ಇದ್ದಾರೆ. ಅದನ್ನೇನು ಹುರಿಬೇಕಾ ಬೆಳ್ಳುಳ್ಳಿ?
ಇಲ್ಲ ಇಲ್ಲ, ಹಾಗೆ ಹಾಕಿ ಇದರಲ್ಲಿ ಹಾಗೆ ಹಾಕಿದ್ರೆ.
ಬೆಳ್ಳುಳ್ಳಿ ಹುರಿಯಂಗಿಲ್ಲ. ಏಯ್ ಹುರಿ. ಹಾಂ, ಇದು ಬೆಂಡೆಕಾಯಿ ಹುರಿತಾ ಇದ್ರಲ್ಲ, ಇದರಲ್ಲಿ ಅದನ್ನು ಬೆಳ್ಳುಳ್ಳಿಯನ್ನು ಹಾಕಬೇಕು. ಎಸ್, ಇದು ನೀಟಾಗಿ ಹುರಿಯುವವರೆಗೆ ನಮ್ಮ ಪುಟ್ಟ ಗಾರ್ಡನನ್ನು ನೋಡ್ಕೊಂಡು ಬರುವ. ರಾತ್ರಿ ಸಮಯ ಆಗಿದೆ. ಭಾಳ ಕಡಿಮೆ ಖರ್ಚಿನಲ್ಲಿ ನಾನು ಈ ಮನೆಯನ್ನು ಕಟ್ಟಿದ್ದೇನೆ. ಇಲ್ಲಿ ನನಗೆ ಸ್ವಲ್ಪ ಗಿಡಗಳನ್ನು ನೆರ ಬೆಳೆಸೋದಂದರೆ ಹವ್ಯಾಸ. ಇದು ಒಂದು ಆ್ಯಂಥೋರಿಯಂ ಇದೆ, ಇದು ಒಂದು ಆ್ಯಂಥೋರಿಯಂ. ಸೊ ಇದು ಒಂದು ಬೋನ್ಸಾಯಿ.
ಇದು ಅರಳಿ ಮರ, ಇವತ್ತು ಪ್ರೋನಿಂಗ್ ಮಾಡಿದ್ದೀನಿ. ಅದೇ ಥರ ನೋಡಿ, ಇಲ್ಲೊಂದು ಬೋಗನ್ವಿಲ್ಲೈ, ಇದಕ್ಕಾಗಲೇ ಈಗ ಆರು ವರ್ಷ ಮೇಲಾಗಿದೆ. ಚಿಕ್ಕದಾದಂಥ ಪಾಟಲ್ಲಿ ತುಂಬ ಹೂ ಬಿಟ್ಟಿದೆ. ಇದೊಂದು ಆಲ. ಈ ಥರ ಒಂದು ಹಳ್ಳಿ ಸೊಗಡಿರಲಿ ಅಂತ ಹಳೆಯ ಶೈಲಿಯ ಬಾಗಿಲನ್ನು ಮಾಡಲಾಗಿದೆ. ಇದು ನಮ್ಮ ಪುಟ್ಟದಾದಂಥ ನನ್ನ ಮಗಳ ಪ್ರೀತಿಯ ಪಿಂಕಿ. ಪಿಂಕಿ, ಪಿಂಕು, ಪಿಂಕು, ಮುನ್ನಾ, ಎಸ್. ಇಲ್ಲೇ ಒಂದು ಮಿರರ್, ಎದುರು ಬದುರಿಗೆ ಮಿರರ್ ಇದೆ. ಮಲ್ಟಿಪಲ್ ರಿಫ್ಲೆಕ್ಷನ್ಸ್ ಇಲ್ಲಿ ಕಾಣ್ತಾ ಇರುತ್ತೆ, ಇನ್ಫೈನೈಟ್ ಇಮೇಜಸ್. ಎದುರು ಬದುರಿಗೆ ಎರಡು ಮಿರರ್ ಇದೆ. ಓಕೆ, ಇನ್ಫೈನೈಟ್ ಮಿರರ್ಸ್ ಇಮೇಜಸ್ ಇಲ್ಲಿ ನಾವು ನೋಡೋದು. ಇಲ್ಲಿ ಇಲ್ಲೇ ವಾಶ್ ಬೇಸಿನ್ ಇದೆ, ಅಡಿಯಲ್ಲಿ ಸಿಲಿಂಡರ್ ಇಡಲಿಕ್ಕೆ ಜಾಗ ಇದೆ. ನಮ್ಮ ಮನೆಯಲ್ಲಿ ವಿಶೇಷವಾಗಿ ನಾನು ಎಲ್ಲಿಯೂ ಪ್ಲೈವುಡ್ ವರ್ಕನ್ನು ಮಾಡಿಸಿಲ್ಲ. ಕಾರಣ ಜಿರಳೆಗಳ ಕಾಟ ಹೆಚ್ಚಾಗ್ಬೋದು ಅಂತ ನಾನು ಎಲ್ಲಿಯೂ ಪ್ಲೈವುಡ್ ವರ್ಕನ್ನು ಮಾಡಿಸಿಲ್ಲ. ಸೊ ಯಾರಾದರೂ ನೆಂಟರು ಬಂದರೆ ನೇರವಾಗಿ ಅಡುಗೆ ಮನೆಯಿಂದಲೇ ಅವರ ಜೊತೆ ಮಾತನಾಡಬಹುದು, ಅಡುಗೆ ಮಾಡ್ತಾ ಮಾಡ್ತಾ. ಸೊ ಹೀಗಾಗಿ ನಾನು ಎಲ್ಲಿಯೂ ಪ್ಲೈವುಡ್ ವರ್ಕನ್ನು ಮಾಡಿಸಿಲ್ಲ. ಟಿ ವಿ ವಾಲ್ ಸಹಿತ ಅಷ್ಟೇ ನೋಡಿ, ಇಲ್ಲಿ ಟಿ ವಿ ವಾಲ್ ನೋಡಿ, ನಾನು ಟೈಲ್ಸ್ ಆ ಥರದ್ದು ವಾಲ್ ಟೈಲ್ಸನ್ನು ಒಂದು ಗೋಡೆಗೆ ಅಂಟಿಸಿದ್ದೀನಿ. ಅದ್ರ ಮೇಲೆ ಒಂದು ಗ್ಲಾಸ್ದೊಂದು ದೊಡ್ಡ ವಿಂಡೋ ಹಾಕಿಬಿಟ್ಟಿದ್ದೀನಿ. ಟ್ರಾನ್ಸ್ಪರೆನ್ಸಿ ಇರಲಿ ಅಂದರೆ ಈ ಕಡೆದ ಬೆಳಕು, ಇಲ್ಲೊಂದು ರೂಮ್ ಇದೆ, ಇದಕ್ಕೂ ಹಗಲೊತ್ತಿನಲ್ಲಿ ಸ್ವಲ್ಪ ಬೆಳಕು ಹಾಲ್ನಿಂದ ಎಂಟರ್ ಆಗಲಿ ಅಂತ. ಸೊ ಹೀಗಾಗಿ ಆಮೇಲೆ ಇದೊಂದು ಪುಟ್ಟ ಶೆಲ್ಫ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನೋಡಿ, ತುಂಬ ಚೆನ್ನಾಗಿ, ಎಷ್ಟೋ ಫೋರ್ ಫಿಫ್ಟಿ ಏನು ಇತ್ತು. ಸೊ ಸಾಕಷ್ಟು ವಿಂಡೋಗಳನ್ನು ಇಟ್ಟಿದ್ದೀನಿ ನಾನು. ಸೊ ನನಗೆ ಫ್ಯಾನ್ ಹಾಕುವ ಅವಶ್ಯಕತೆಯೇ ಬೀಳೋದಿಲ್ಲ, ಯಾಕಂದರೆ ತುಂಬ ವೆಂಟಿಲೇಷನ್ಸ್ ಇದೆ ಮನೆಗೆ.
ಎಸ್, ಇಲ್ಲೊಂದಿದೆ, ಮೇಲ್ಗಡೆ ಒಂದು ವೆಂಟಿಲೇಷನ್ ಎಕ್ಸ್ಟ್ರಾ ಇದೆ. ಅಡುಗೆ ಮನೆಯಲ್ಲಿ ಒಟ್ಟು ಮೂರು ಕಿಟಕಿಗಳಿವೆ. ಜಸ್ಟ್ ಸಿಂಪಲ್ ಆಗಿ ಟಿ ವಿ ಯೂನಿಟನ್ನು ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಇಲ್ಲಿ. ಅದೇ ರೀತಿಯಲ್ಲಿ Maharaja chairs, okay, three plus two ಇದೆ. ಇದು ತ್ರೀ ಒಂದು ಇಲ್ಲೇ ಇಟ್ಟಿದ್ದೀನಿ. ಆಮೇಲೆ ಟೂ ಚೇರ್ಸನ್ನು ಮೇಲೆ ಒಂದು ಗೆಸ್ಟ್ ಹಾಲ್ ಇದೆ, ಅಲ್ಲಿ ಇಡಲಾಗಿದೆ. ಇಲ್ಲೊಂದು ದಿವಾನ್ ಕಾಟ್, ಯಾರಾದರೂ ಗೆಸ್ಟ್ ಬಂದರೆ ಮಲ್ಕೊಳ್ಳಿ ಅಂತ, ಅಥವಾ ಮಧ್ಯಾಹ್ನ ಹೊತ್ತು ನೋಡ್ತಾ ನೋಡ್ತಾ ಟಿ ವಿ ನೋಡ್ತಾ ಮಲ್ಕೊಳ್ಬಹುದಂತ. ಸೊ ಹೀಗಾಗಿ ಆದಷ್ಟು ಕಡಿಮೆ ಖರ್ಚಿನಲ್ಲಿ ಇಷ್ಟವಾದ ಮನೆಯನ್ನು ಕಟ್ಟುವ ಪ್ರಯತ್ನ ನನ್ನದಾಗಿದೆ. ಏನು ನಡೀತಾ ಇದೆ ನೋಡೋಣ. ಇಲ್ಲಿ ಬೆಂಡೆಕಾಯಿ ಫ್ರೈ ಆದಂಗಾಗಿದೆ. ಇವಾಗ ಮೆಣಸಿನ್ಕಾಯನ್ನು ಸುಟ್ಕೊಳ್ತಾಳೆ. ಮೆಣಸಿನ್ಕಾಯಿ ನೋಡಿ, ಈ ಥರ ಒಂದು ಪೋರ್ಕ್ಗೆ ಮೆಣಸಿನ್ಕಾಯನ್ನು ಚುಚ್ಕೊಂಡಾಳೆ. ಇವಳದೇ ಐಡಿಯಾ ಅದು. ಯಾವುದೇ ತರಕಾರಿಯನ್ನು ನಾವು ಫ್ರೈ ಮಾಡೋಕ್ಕಿಂತ ಸುಟ್ಟರೆ ಅದರ ಪರಿಮಳನೇ ಒಂದು ಬೇರೆ ರೀತಿಯಾಗಿರುತ್ತೆ. ಈರುಳ್ಳಿ ಆಗಿರ್ಬೋದು, ಈ ರೀತಿ ಮೆಣಸಿನಕಾಯಿ ಆಗಿರ್ಬೋದು, ಅಥವಾ ಬೆಳ್ಳುಳ್ಳಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಅವುಗಳನ್ನೆಲ್ಲ ಹಿಂದಿನ ಕಾಲದ ಜನರು, ನಮ್ಮ ಹಿರಿಯರು ಏನಿದ್ದಾರೆ ಅವರೆಲ್ಲ ಆದಷ್ಟು ಅವುಗಳನ್ನು ಬೆಂಕಿಯಲ್ಲಿ ಸುಡ್ತಿದ್ರು. ಅವುಗಳಿಂದಲೇ ಅವುಗಳನ್ನು ಜಜ್ಜಿ ಗೊಜ್ಜು ಮಾಡ್ತಾಯಿದ್ರು. ಇವತ್ತಿಗೂ ನಾವು ನಮ್ಮ ಮನೆಯಲ್ಲಿ ಆಗಾಗ ಅಂಥವದನ್ನೇ ಮಾಡ್ತೀವಿ. ಸೊ ಒಂದು ಕಡೆ ಬೆಂಡೆಕಾಯಿ ಫ್ರೈ ಆಗ್ತಾಯಿದೆ, ಇನ್ನೊಂದು ಕಡೆ ಮೆಣಸಿನ್ಕಾಯಿ ಪಟ ಪಟ ಅಂತ ಸಿಡಿತಾ ಇದೆ. ಇದು ಬೆಲ್ಲನೂ ಇದೆ. ಯಾರಿಗೆ ಬೆಲ್ಲು, ಹುಣಸೆ ಜೊತೆಗೆ ಬೆಲ್ಲ ಅನ್ನೋದು ಬಹಳ ಒಳ್ಳೆ ಕಾಂಬಿನೇಷನ್. ಹೀಗಾಗಿ ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣು, ಜೀರಿಗೆ, ಹಸಿಮೆಣಸಿನಕಾಯಿ ಮತ್ತು ಈ ಥರ ಬೆಂಡೆಕಾಯಿ ಜೊತೆಗೆ ಸಾಂಬಾರ್ ಸೊಪ್ಪಂತೆ. ಎಸ್, ಇವಳಿಗೆ ಕನ್ನಡ ಸರಿಯಾಗಿ ಬರಲ್ಲ, ಇವಳು ಮಹಾರಾಷ್ಟ್ರದವಳು. ಅದಕ್ಕೆ ಸ್ವಲ್ಪ ಮಾತಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾಳೆ. ನಾನು ಕನ್ನಡದಲ್ಲಿ ಕೇಳಿದ್ರೆ ಮರಾಠಿಯಲ್ಲಿ ಉತ್ತರಿಸ್ತಾಳೆ. ಸೊ ಈಗ ಅವಳು ಏನು ಹೇಳಿದ್ಲು ಅಂದರೆ, ಈ ಬೆಂಡೆಕಾಯಿ ಫ್ರೈ ಆದಮೇಲೆ ಡೈರೆಕ್ಟ್ ಮಿಸ್ ಮಿಕ್ಸಿಗೆ ಹಾಕೋ ಬದಲಾಗಿ ಅವನು ಸ್ವಲ್ಪ ತಂಪು ಮಾಡಿ ಮಿಕ್ಸಿಗೆ ಹಾಕಿ, ಕಲ್ಲಲ್ಲಿ ಕುಟ್ಟಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈಗಿನವ್ರಿಗೆ ಎಲ್ಲಿ ಕಲ್ಲಲ್ಲಿ ಕುಟ್ಟಕ್ಕೆ ಪುರುಸೊತ್ತಿರುತ್ತೆ, ಯಾಕಂದರೆ ಕಲ್ಲಲ್ಲಿ ಕುಟ್ಟಿದ್ರೆ ಮತ್ತೆ ಅದನ್ನು ನೀಟಾಗಿ ತೊಳಿಬೇಕಲ್ಲ. ಸೊ ಹೀಗಾಗಿ ಅವೆಲ್ಲವೂ ಮಾಯವಾಗ್ತಿವೆ. ಹ್ಞೂ ಇದನ್ನು ಈಗ ಆಫ್ ಮಾಡಿ ಸ್ವಲ್ಪ
ಇಲ್ಲಿ ಬೆಳ್ಳುಳ್ಳಿನೂ ಈಗ ಚೆನ್ನಾಗಿ ಫ್ರೈ ಆಗಿದೆ.
ತಂಪಾಗಿ. ಬೆಳ್ಳುಳ್ಳಿ ಫ್ರೈ ಆಗಿದೆಯಾ?
ಹ್ಞೂ, ನೋಡಿ ಇದು.
ಹ್ಞೂ, ಆಯಿತು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು.
ಇಲ್ಲಿ
ಹ್ಞೂ, ಸರಿ, ಆಯಿತು. ಈಗ ಇದನ್ನು ತಂಪು ಮಾಡುವ. ಈಗ ಬೆಂಡೆಕಾಯಿ ತಣ್ಣಗಾಗಿದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದಾರೆ. ಇಲ್ಲಿ ಮತ್ತೊಮ್ಮೆ ಉಪ್ಪು, ಹುಣಸೆ ಹಣ್ಣು, ಜೀರಿಗೆ ಮತ್ತು ಬೆಲ್ಲ ಇದೆ, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ತಣ್ಣಗಾಗಿದೆ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ಆಮೇಲೆ ಕೊಬ್ಬರಿ, ಹಸಿ ಕೊಬ್ಬರಿ ಸಹಿತ ಹಾಕಬಾರ್ದು.
ಒಂದು
ಯಾಕೆಂದರೆ ನೀವು ಅದನ್ನು ಒಂದು ದಿನ ಇಡುವ ಸಂದರ್ಭ ಬಂದರೆ ಅದು ಹಾಳಾಗಿ ಹೋಗುತ್ತೆ. ಫ್ರಿಜ್ಜಲ್ಲಿ ಇಡೋದಾದರೆ ಏನು ಸಮಸ್ಯೆ ಇಲ್ಲ. ಇವಾಗ ನೀಟಾಗಿ ಸಾಂಬಾರು ಸೊಪ್ಪು ಸ್ವಚ್ಛ ಮಾಡಿ ಬಳಸ್ಕೊಳ್ಳಿ. ಹ್ಞೂ ಸಾಂಬಾರು ಸೊಪ್ಪು ಮಾತ್ರ ನೀವು ಯಾವುದೇ ಸೊಪ್ಪು ತೊಗೊಳ್ಳಿ, ಭಾಳ ಕೇರ್ಫುಲ್ಲಾಗಿ ತೊಳಿಬೇಕಾಗತ್ತೆ. ಯಾಕೆಂದರೆ ಮಣ್ಣು ಇರುವ ಸಾಧ್ಯತೆ ಇರುತ್ತೆ. ಊಟ ಮಾಡುವಾಗ ಮಣ್ಣು ಬಾಯಲ್ಲಿ ಬಂದರೆ ಅದಕ್ಕಿಂತ ಒಂದು ಕಿರಿಕಿರಿ ಮತ್ತಾವುದಿಲ್ಲ. ಸೊ ಜೀರಿಗೆ ಹಾಕಿದ್ದಾರೆ.
ಜೀರಿಗೆ ಜಾಸ್ತಿ ಹಾಕಬೇಕು.
ಜೀರಿಗೆಯನ್ನು ಹುರ್ಕೋಬೇಕಂತೇನಿಲ್ಲ, ಹಾಗೆ ಹಾಕಿ. ಮೆಣಸಿನ್ಕಾಯಿ ಸುಟ್ಟಿದ್ದಾರೆ, ಅದನ್ನು ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು, ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿ. ಹುಣಸೆ ಹಣ್ಣು ಸ್ವಲ್ಪ ಹಾಕಿ, ಇಷ್ಟೊಂದು ಬೇಕಾಗಿಲ್ಲ, ಸ್ವಲ್ಪ ಹಾಕಿ. ಇದೇ ಥರ ನಾವು ಹೀರೆಕಾಯಿ ಚಟ್ನಿನೂ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಸೇಮ್ ಇದೇ ಪ್ರೊಸೀಜರು, ಪ್ರೊಸೀಜರಲ್ಲಿ ಏನೂ ಬದಲಾವಣೆ ಇಲ್ಲ. ಬೆಂಡೆಕಾಯಿ ಬದಲಿಗೆ ಹೀರೆಕಾಯಿ, ಉಪ್ಪು, ಬೆಲ್ಲ, ಇಷ್ಟೆಲ್ಲ ಆದಮೇಲೆ ಇದನ್ನು ತಿನ್ನೋದಿದೆಯಲ್ಲ, ಇದು ತುಂಬ ಮುಖ್ಯವಾಗುತ್ತೆ. ಯಾವುದ್ರ ಜೊತೆಗೆ ತಿಂತೀರಾ, ಯಾವ ಟೈಮಲ್ಲಿ ತಿಂತೀರಾ ಅನ್ನೋದು ಮುಖ್ಯ ಆಗುತ್ತೆ. ಇದನ್ನು ತಿಂತಾ ಇರಬೇಕಾದ್ರೆ ತುಂಬ ಹಸಿವಾಗಿರಬೇಕು. ಬಾಯಲ್ಲಿ ನೀರು ತಾನಾಗಿಯೇ ಸುರಿಯುತ್ತೆ. ಸ್ವಲ್ಪ ಬಿಟ್ಟು ಬಿಟ್ಟು ಆಡಿಸ್ಬೇಕು, ಯಾಕಂದರೆ ನೀರು ಹಾಕಿಲ್ಲ. ಯಾವುದೇ ಕಾರಣಕ್ಕೂ ಟೊಮೆಟೊ ಎಲ್ಲ ಹಾಕಬೇಡಿ. ಓನ್ಲಿ ಬೆಂಡೆಕಾಯಿ ಅಂದರೆ ಬೆಂಡೆಕಾಯಿ ಸ್ಪೆಷಲ್ ಇರಬೇಕು. ಕಲ್ಲಲ್ಲಿ ಕುಟ್ಟಿದ್ರೆ ಮಾತ್ರ ವಾ ವಾ ಸೂಪರ್. ಬೆಂಡೆಕಾಯಲ್ಲಿ ಸ್ವಲ್ಪ ಲೋಳೆ ಲೋಳೆ ಆಗುತ್ತೆ, ಇರಲಿ. ಸೊ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಅದನ್ನು ಆಡಿಸ್ಕೊಳ್ಳಿ. ನಮಗೆ ಇಷ್ಟು ಸಾಕು. ಎಸ್, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ ಅದು.
ಸೊ ಇಲ್ಲಿಗೆ ಬೆಂಡೆಕಾಯಿ ಚಟ್ನಿ ರೆಡಿ ಆಯಿತು. ಈಗ ಮುಖ್ಯವಾಗಿರೋದು ಮುಂದಿನ ಹಂತ ಅಂತಂದರೆ ಇದಕ್ಕೆ ಚಪಾತಿ. ಬಂಧುಗಳೇ, ನಮ್ಮ ಮನೆಯ ಚಪಾತಿ ನಾನು ಕಂಡಂಗೆ ಬಹಳ ಉತ್ಕೃಷ್ಟ ಮಟ್ಟದಾಗಿರುತ್ತೆ. ಈ ಚಪಾತಿಗಂತಲೇ ಒಂದು ವಿಡಿಯೋ ಮಾಡೋಣ, ಯಾಕಂದರೆ ನಾನು ಎಲ್ಲ ಹೋಟ್ಲ್ಗಳಲ್ಲೇ ತಿಂದಿದ್ದೀನಿ, ಸಾಕಷ್ಟು ಜನರ ಮನೆಯಲ್ಲೂ ತಿಂದಿದ್ದೀನಿ. ಆದರೆ ನಮ್ಮ ಮನೆ ಚಪಾತಿಗಿರ್ತಕ್ಕಂತಹ ಒಂದು ಸಾಫ್ಟ್ನೆಸ್ ಬೇರೆ ಎಲ್ಲೂ ನಾನು ನೋಡಿಲ್ಲ. ನಾನು ನಾನು ಮನೆಯಿಂದ ಬುತ್ತಿ ಕಟ್ಕೊಂಡು ಕಾಲೇಜ್ಗೆ ಹೋದಾಗ ಸ್ಟಾಫ್ ಮೆಂಬರ್ಸ್ ಎಲ್ಲರೂ ಹೇಳ್ತಾರೆ, ಈ ಚಪಾತಿ ಹೇಗೆ ಮಾಡಿದರೆ ನಮ್ಮ ಮನೆಯಲ್ಲಿ ಈ ರೀತಿ ಆಗಲ್ವಲ್ಲ ಅಂತ. ಸೊ ಹೀಗಾಗಿ ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಇವಾಗ ಚಪಾತಿಯನ್ನು ಸಹಿತ ಮಾಡೋದು ನೋಡಿದ್ದೀರಾ. ಸೊ ಇವಾಗ ಚಪಾತಿ ಸಿದ್ಧವಾಗಿದೆ. ಸೊ ಮುಂದಿನ ವಿಡಿಯೋದಲ್ಲಿ ಚಪಾತಿಯನ್ನು ನೋಡೋಣ. ಚಪಾತಿ ಮಾಡೋಕ್ಕಿಂತ ಮುಂಚೆ ಹಿಟ್ಟನ್ನು ಸುಮಾರು ಒಂದು ಅರ್ಧ ಗಂಟೆ ಮುಂಚೆ ಸಾಫ್ಟಾಗಿ ಸಾಫ್ಟ್ ಕೈಯಿಂದ ಅದನ್ನು ನಾದಬೇಕಾಗತ್ತೆ.
ಅರ್ಧ ಗಂಟೆ
ಒತ್ತಿ ಒತ್ತಿ ನಾದಿದರೆ ಆಗಲ್ಲ. ಸುಮಾರು ಜನರು ಎಣ್ಣೆ ಹಾಕಿ, ಇದಕ್ಕೆ ಎಣ್ಣೆ ಎಷ್ಟು ಸ್ಪೂನ್ ಹಾಕಿ?
ಹಾಂ, ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೆ.
ಒಂದು ಎರಡು ಸ್ಪೂನ್ ಎಣ್ಣೆ. ತುಂಬ ಕೆಲವರು ತುಂಬ ಹಾಕ್ತಾರೆ ಎಣ್ಣೆ. ಎಣ್ಣೆ
ಆಮೇಲೆ ಇದು ಮಿದ್ದಾದಮೇಲೆ ಎಣ್ಣೆ ಕೈ ಹಚ್ಚಿ ಸವರಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟಿರೋದು.
ಹ್ಞೂ ನೋಡಿ, ಅದ್ರ ಕನ್ಸಿಸ್ಟೆನ್ಸಿ ಚೆಕ್ ಮಾಡಬೇಕು.
ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು.
ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಸಾಫ್ಟಾಗಿರ್ಬೇಕು. ಅದ್ರ ಒಂದು ವಿಡಿಯೋ ಮಾಡೋಣ, ನೀರಿನ ಪ್ರಮಾಣ, ಹಿಟ್ಟು ಎಲ್ಲ ಸೇರಿ ಅದನ್ನು ಲಟ್ಟಿಸುವ ಒಂದು ಕಲೆಯೂ ಇದೆ. ಕೆಲವೊಬ್ಬರು ಒನ್ ಲೇಯರ್ ಮಾಡ್ತಾರೆ, ಒನ್ ಲೇಯರಲ್ಲಿನೇ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಇವಳು ಮಾಡಿದಂಥ ಚಪಾತಿಗೆ ನಾಲ್ಕೈದು ಲೇಯರ್ ಬರುತ್ತೆ.
ಚಪಾತಿ ತರುದೇ ಕೈಲಿ.
ಈ ರೀತಿ ಒಂದು ಉಂಡೆ ಮಾಡಿಕೊಂಡು ಅದನ್ನು ಮೊದಲಿಗೆ ಸ್ವಲ್ಪ ಅಗಲ ಮಾಡ್ತಾರೆ. ಇದು ಲೇಯರ್ ಲೇಯರ್ ಬರ್ತಕ್ಕಂಥದ್ದು, ಪರೋಟಕ್ಕಿಂತ ಉತ್ಕೃಷ್ಟ ಮಟ್ಟದ್ದು. ಈ ಥರ ಒಂದು ಸ್ವಲ್ಪ ಅಗಲ ಮಾಡಿ, ಒಂದು ಪುರಿ ಗಾತ್ರಕ್ಕೆ ಅದಕ್ಕಿಂತ ಸ್ವಲ್ಪ ಅಗಲ ಮಾಡಿ ಅದನ್ನು ಈ ಥರ ನಾಲ್ಕು ಫೋಲ್ಡ್ ಮಾಡಿ. ನೀವು ಬೇಕಂದರೆ ಅದನ್ನು ದುಂಡಗಾಗಲಿ ಅಂತ ಅದನ್ನು ಕಾರ್ನರ್ಸನ್ನು ಮಡಿಸ್ಕೊಂಡು ದುಂಡ ಮತ್ತೆ ಲಟ್ಟಿಸ್ಬೋದು. ಇಲ್ಲಾಂದರೆ ಬೇಡ, ಒಂದು ಟ್ರಯಾಂಗ್ಯುಲರ್ ಶೇಪಲ್ಲಿ ಬರ್ಬೇಕಂತ ಹೇಳಿದ್ರೆ ಟ್ರಯಾಂಗ್ಯುಲರ್ ಶೇಪಲ್ಲೇ ಲಟ್ಟಿಸಿ. ಆದರೆ ಭಾಳ ಸ್ಮೂತ್ ಕೈಯಿಂದನೇ ಅದನ್ನು ಲಟ್ಟಿಸ್ಬೇಕು, ಯಾಕಂದರೆ ಅದಕ್ಕೆ ಕೋಪ ಬರುತ್ತೆ. ಸೊ ನಾವು ಒತ್ತಿ ಒತ್ತಿ ಮಾಡಿದ್ರೆ ಅಷ್ಟು ಅದು ಪದ್ರ ಪದರಲ್ಲಿ ಬರೋದಿಲ್ಲ. ಸೊ ಹೀಗಾಗಿ ಸ್ಮೂತ್ ಕೈಯಿಂದ ಅದನ್ನು ಲಟ್ಟಿಸ್ಬೇಕಾಗತ್ತೆ.
ಎಸ್, ಇವಾಗ ಚಪಾತಿ ಹೀಗೆ ಮಾಡಿದರೆ ಖಂಡಿತವಾಗಿ ನಿಮಗೆ ನಾಲ್ಕು ಲೇಯರ್ ಚಪಾತಿ ಸಿದ್ಧವಾಗುತ್ತೆ. ಈ ಚಪಾತಿ ಜೊತೆಗೆ ನಾವು ಬೆಂಡೆಕಾಯಿ ಚಟ್ನಿಯನ್ನು ಸವಿದರೆ ಆಗುವ ಹಸಿವು, ದಣಿವು ಎಲ್ಲವೂ ನೀಗೋಗುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ನೀಟಾಗಿ ಬೇಯಿಸಬೇಕು. ಬೇಗ ಬೇಯಲಿ ಅಂತ ಜಾಸ್ತಿ ಫ್ಲೇಮ್ ಇಟ್ಟರೆ ಕೆಲವೊಂದು ಸಲ ಬೇಯುತ್ತೆ, ಒಂದು ಜಾಗದಲ್ಲಿ ಬೇಯಲ್ಲ.
ಇದು ಇನ್ನೊಂದು ಸಲ ತೋರಿಸು.
ಸೊ ಆಮೇಲೆ ಯಾವುದೇ ಕಾರಣಕ್ಕೆ ಅದನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅದರ ಮೇಲೆ ಚಪಾತಿ ಮೇಲೆ ಒಂದು ಮರದ್ದು ಒಂದು ಇದನ್ನಿಟ್ಟು ಅದನ್ನು ಒತ್ತುತ್ತಾರೆ. ದಯಮಾಡಿ ಅಮುಕ್ಬೇಡಿ, ಒತ್ತಬೇಡಿ, ಯಾಕಂದರೆ ಅದು ಲೇಯರ್ ಲೇಯರ್ ಬರಲ್ಲ, ಆದಮೇಲೆ ಸಾಫ್ಟು ಆಗಲ್ಲ, ಅದೊಂದು ಸ್ವಲ್ಪ ಹಾರ್ಡ್ ಹಾರ್ಡ್ ಬರುತ್ತೆ. ನೋಡಿ, ಈಗಾಗಲೇ ಇದು ಉಬ್ತಾ ಇದೆ. ಎಸ್, ಇಷ್ಟ ಇರೋರು ತುಪ್ಪ ಹಾಕಿ ಅದನ್ನು ಬೇಯಿಸ್ಕೊಳ್ಳಿ. ನೋಡಿ, ಈಗಾಗಲೇ ಎಷ್ಟು ಅದರ ಸಾಫ್ಟ್ನೆಸ್ ಅನ್ನೋದು ತೋರಿಸ್ತಾ ಇದೆ. ಈ ಥರ ಅದರ ತುಂಬೆಲ್ಲ ಕಣ್ಣು ಕಣ್ಣು ಬರಬೇಕು, ಕೇವಲ ಜಾಗ ಜಾಗದಲ್ಲಿ ಮಾತ್ರ ಬರಬಾರ್ದು. ಅದು ಚಪಾತಿ ಯಾವ ಹದಕ್ಕೆ ಬೆಂದಿದೆ ಅಂದರೆ ಅದರ ಸಾಫ್ಟ್ನೆಸ್, ಅದರ ಕ್ವಾಲಿಟಿ ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ಎಸ್,
ಇದು ಬೆಂಡೆಕಾಯಿ ಚಟ್ನಿ.
ಈ ಥರ
ಹ್ಞೂ.
ಊಟ ರೆಡಿ ಆಗ್ತಾಯಿದೆ. ಚಟ್ನಿ ಹಾಕಿದ್ದಾರೆ. ಅದರ ಜೊತೆಗೆ ಉತ್ತರ ಕರ್ನಾಟಕದವರಾಗಿರೋದ್ರಿಂದ ಉತ್ತರ ಕರ್ನಾಟಕದವರು ಮನೆಯಲ್ಲಿ ಸಾಮಾನ್ಯವಾಗಿ ಈ ಕಡಲೆಕಾಯಿ ಚಟ್ನಿ, ಹುಚ್ಚೆಳ್ಳು ಚಟ್ನಿ ಇದ್ದೇ ಇರುತ್ತೆ. ಸೊ ನಮ್ಮ ಮನೆಯಲ್ಲಿಯೂ ಯಥೇಚ್ಛವಾಗಿ ಟ್ವೆಂಟಿ ಫೋರ್ ಬೈ ಸೆವೆನ್ ನೆಂಟರು ಯಾವತ್ತೇ ಎಷ್ಟೊತ್ತಿಗೆ ಬಂದ್ರೂ ಸಹಿತ ಚಟ್ನಿ ಅಂತೂ ಸಿಗುತ್ತೆ.
ಅಗಸಿ ಬೀಜದ ಇದು ದಾಖವತಿ.
ಇದು ಅಕ್ಷಯ ಬೀಜದ ಚಟ್ನಿ, ಒಂದು ಕಡೆ ಕಡಲೆ ಬೀಜ ಚಟ್ನಿ, ಇದು ಬೆಂಡೆಕಾಯಿ ಚಟ್ನಿ.
ಅಗಸಿ.
ಇಲ್ಲಿ ಚಪಾತಿ ರೆಡಿಯಾಗಿದೆ.
ಇದು ಉಪ್ಪಿನ.
ಉಪ್ಪಿನಕಾಯಲ್ಲಿ ಬಡಿಸ್ತವ್ರೆ, ಏನು ಅವಶ್ಯಕತೆ ಇಲ್ಲ ನನಗೆ. ಸೊ ಇವಾಗ ಇದು ಚಪಾತಿ, ಚಪಾತಿಯ ಲೇಯರನ್ನು ತೋರಿಸೋದು ಇಂಪಾರ್ಟೆಂಟ್. ಸೊ ಅಲ್ಲಿ ನೋಡ್ಬೋದು ನೀವು ಚಪಾತಿ ಎಷ್ಟು ಸಾಫ್ಟಾಗಿದೆ ನೋಡಿ, ಲೇಯರ್ ಹಾಗೆ ಬಿಡ್ತಾ ಇದೆ. ಸೊ ಬಂಧುಗಳೇ, ತಾವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. Thank you, take care and bye.